ನಮಸ್ತೆ, welcome to News Sense. ನಾನು Jahnavi. ವೀಕ್ಷಕರೇ, ಇದುವರೆಗೂ ಯಾರೆಲ್ಲ TV Vikrama YouTube ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಫೆಬ್ರವರಿ 27 ದೇಶದಲ್ಲಿ rajyasabha ಚುನಾವಣೆಯ ತರಾತುರಿ. ಎಲ್ಲರ ಗಮನ ಚುನಾವಣೆ ಕಡೆನೇ ನೆಟ್ಟಿತ್ತು. ಆದರೆ ಇದೇ ಹೊತ್ತಲ್ಲಿ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ajitdoval ದೊಡ್ಡದೊಂದು ಸರಣಿ ಕಾರ್ಯಾಚರಣೆಗೆ ಚಾಲನೆ ಕೊಟ್ಬಿಟ್ಟಿದ್ದಾರೆ. ಎಸ್, ajitdoval ಅವರು nia ಅಧಿಕಾರಿಗಳಿಗೆ ಒಂದು ದೊಡ್ಡ ಟಾಸ್ಕ್ ಕೊಟ್ಟಿದ್ದಾರೆ. ಇದರ ವಿವರಗಳನ್ನು ನೋಡ್ತಾ ಇದ್ರೆ ಖಂಡಿತವಾಗಿಯೂ ಆಶ್ಚರ್ಯ ಆಗುತ್ತೆ. ಏಕಕಾಲದಲ್ಲಿ ದೇಶದ ಹಲವಾರು ಕಡೆ nia ತನ್ನ ಆಪರೇಷನ್ ನಡೆಸಿ ತಿಮಿಂಗಿಲಗಳನ್ನು ಹಂಟ್ ಮಾಡ್ತಾ ಇದೆ. First one Punjab, number 2 Rajasthan. February 27ನೇ ತಾರೀಕು 20ರಿಂದ 25 ಜಾಗಗಳಲ್ಲಿ nia raid ಮಾಡಿದೆ. ಅದರಲ್ಲಿ 20ಕ್ಕೂ ಹೆಚ್ಚು ಸ್ಥಳಗಳು punjab ನದ್ದೇ. ಅಂದಹಾಗೆ ಇದು ನಿನ್ನೆ ಮೊನ್ನೆ ಶುರುವಾದ ಕಾರ್ಯಾಚರಣೆ ಅಲ್ಲ. ಕಳೆದ 3-4 ತಿಂಗಳಿಂದ nia ತನಿಖೆ ಮಾಡ್ತಾನೇ ಇತ್ತು. 6 ರಾಜ್ಯಗಳಲ್ಲಿ babbarkhalsa international ಹಾಗೆ lawrencevishnu ಗ್ಯಾಂಗ್ಗಳ ಮೇಲೆ nia raid ಮಾಡಿತ್ತು. ಈ ರೇಡ್ನಲ್ಲಿ nia ಭಾರೀ ಪ್ರಮಾಣದ ಅಕ್ರಮ ವೆಪನ್ಸ್, ಅಕ್ರಮ ದಾಖಲೆಗಳು ಇವೆಲ್ಲನೂ ವಶಕ್ಕೆ ಪಡ್ಕೊಳ್ತು. babbarkhalsa international ಅನ್ನೋದು ಒಂದು ಖಲಿಸ್ತಾನಿ ಭಯೋತ್ಪಾದಕ ಸಂಘಟನೆ. ಭಾರತದಲ್ಲಿ ಖಲಿಸ್ತಾನಿಗಳು ಆಡಳಿತ ನಡೆಸಬೇಕು ಅನ್ನೋ ಗುರಿನ ಇಟ್ಕೊಂಡಿರೋ ಸಂಘಟನೆ ಇದು. ಇನ್ನು ಲಾರೆನ್ಸ್ ಬಿಷ್ಣೋಯ್ ಒಬ್ಬ ನಟೋರಿಯಸ್ ಕ್ರಿಮಿನಲ್. ಈತನ ಮೇಲೆ ಸುಮಾರು 25ಕ್ಕೂ ಹೆಚ್ಚು ಕ್ರಿಮಿನಲ್ ಕೇಸ್ಗಳಿವೆ. ತನಿಖೆ ಆದ ನಂತರ ಆತ ಖಲಿಸ್ತಾನಿ ಸಂಘಟನೆಗಳೊಂದಿಗೆ ಸಂಪರ್ಕ ಹೊಂದಿದ್ದ, ಭಯೋತ್ಪಾದಕರಿಗೆ ಆಶ್ರಯ ಕೊಡ್ತಾ ಇದ್ದ ಅಂತ nia ವರದಿ ಕೊಟ್ಟಿದೆ. ಹಾಗೆ ಇವನ ಗ್ಯಾಂಗ್ನವರು 2022ರ ಡಿಸೆಂಬರ್ ತಿಂಗಳಲ್ಲಿ punjab ನ ಪೊಲೀಸ್ ಇಂಟೆಲಿಜೆನ್ಸ್ ಕಚೇರಿ ಮೇಲೆ ಆದ ಭಯೋತ್ಪಾದಕ ದಾಳಿಯಲ್ಲಿ ಪಾಲ್ಗೊಂಡಿದ್ರು ಅನ್ನೋ ವಿಷಯ ಕೂಡ ಗೊತ್ತಾಗುತ್ತೆ. ಸದ್ಯಕ್ಕೀತ ಜೈಲಲ್ಲಿ ಕಂಬಿ ಎಣಿಸ್ತಾ ಇದ್ದಾನೆ. ವೀಕ್ಷಕರೇ, ಫೆಬ್ರವರಿ 27ನೇ ತಾರೀಕು ನಡೆದ ಕಾರ್ಯಾಚರಣೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್. ಯಾಕೆ ಗೊತ್ತಾ? ಯಾಕಂದರೆ ಈ ಕಾರ್ಯಾಚರಣೆಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದು ವಿಶ್ವದ ದೊಡ್ಡಣ್ಣ america. ಎಸ್, ಅಮೆರಿಕದ ಇಂಟೆಲಿಜೆನ್ಸ್ ಇಲಾಖೆ FBI ಈ ವಿಚಾರದಲ್ಲಿ nia ಜೊತೆ ಕೈ ಜೋಡಿಸುತ್ತೆ. 2 ತಿಂಗಳ ಮುಂಚೆ FBIನ ಡೈರೆಕ್ಟರ್ ಹಾಗೂ nia ಚೀಫ್ನ ಮಧ್ಯೆ ಒಂದು ಮೀಟಿಂಗ್ ಆಗಿತ್ತು. ಅದರಲ್ಲಿ FBIನ ಡೈರೆಕ್ಟರ್ ಭಾರತದ punjab ಹಾಗೂ rajasthan ದ ಕೆಲವು ಜಾಗಗಳಲ್ಲಿ ನಡೀತಾ ಇರೋ ದಂಧೆಗಳ ಮಾಹಿತಿನ ಕೊಟ್ಟಿದ್ರು.
FBIನ ಮಾಹಿತಿ ಇಟ್ಕೊಂಡು punjab ನಲ್ಲಿ 6 ಭಯೋತ್ಪಾದಕ ಸಹಾಯಕರನ್ನ ವಶಕ್ಕೆ ಪಡೆಯುತ್ತೆ NIA. Shocking ವಿಷಯ ಏನಂದ್ರೆ, ಅದರಲ್ಲಿ ಒಬ್ಬನಿಗೆ arvindkejriwal ಜೊತೆ ನಂಟಿದೆ ಅನ್ನೋ ಸುದ್ದಿ ಕೂಡ ಕೇಳಿ ಬರ್ತಾ ಇದೆ. ಅಲ್ಲಿ 3 ರೀತಿಲಿ ದಂಧೆಗಳು ನಡೀತಾ ಇದ್ವು: ಭಯೋತ್ಪಾದನೆ, moneytrading ಮತ್ತು drugtrafficking. ಈ 3 ವಿಷಯಗಳಲ್ಲಿ ತೊಡಗಿದ್ದವರನ್ನ NIA ಈಗಾಗಲೇ ವಶಕ್ಕೆ ಪಡ್ಕೊಂಡಿದೆ. ಇನ್ನು ಕೆಲವರು ದಾಳಿ ಸುದ್ದಿ ಕೇಳಿ ಓಡ್ ಹೋಗಿದ್ದಾರೆ. ಆದರೆ ಎಲ್ಲಿ ಅಂತ ಓಡೋಗ್ತಾರೆ? ಜಾಸ್ತಿ ದೂರ ಓಡ್ ಹೋಗೋದಕ್ಕೆ ಸಾಧ್ಯನೇ ಇಲ್ಲ. ಆಲ್ರೆಡಿ ಹುಡುಕಾಟ ಶುರು ಆಗಿದೆ. rajasthan ದಲ್ಲಿ 2 ಜಾಗಗಳಲ್ಲಿ NIA ದಾಳಿಯಾಗಿದೆ. ಚೂರು ಹಾಗೂ hanumanghada. ಸೂಕ್ಷ್ಮವಾಗಿ ಗಮನಿಸಿದ್ರೆ ಈ ಎರಡೂ ಜಾಗಗಳಿಗೂ 2 ವರ್ಷದ ಮುಂಚೆ ಕೇಜ್ರಿವಾಲ್ ಅವರು ಪೂಜೆಗೆ ಅಂತ ಹೋಗಿರೋ ವಿಷಯ ಬೆಳಕಿಗೆ ಬರುತ್ತೆ. ಹಾಗಂತ ಅವರಿಗೂ ಈ ಮಾಫಿಯಾಗೂ ಸಂಬಂಧ ಇದೆ ಅಂತ ಅಲ್ಲ, ಹಾಗಂತ ಸಂಬಂಧ ಇಲ್ಲ ಅಂತ ಕೂಡ ಹೇಳಕ್ಕಾಗಲ್ಲ. ಯಾಕಂದ್ರೆ ಕೇಜ್ರಿವಾಲ್ ಅವರ ಟ್ರ್ಯಾಕ್ ರೆಕಾರ್ಡ್ ದಿನೇ ದಿನೇ ಕೆಡ್ತಾನೇ ಇದೆ. ಆದರೆ punjab ನಲ್ಲಿ NIAಗೆ ತುಂಬ ಇಂಪಾರ್ಟೆಂಟ್ ದಾಖಲೆಗಳು ಸಿಕ್ಕಿವೆ. ಈ ದಾಖಲೆಗಳಲ್ಲಿ khalistan ಭಯೋತ್ಪಾದಕರೊಂದಿಗೆ ಸಂಪರ್ಕದಲ್ಲಿರೋ ಎಷ್ಟೋ ಜನರ ಬಗ್ಗೆ ಮಾಹಿತಿ ಇತ್ತು. ಅದರ ಜೊತೆಗೆ punjab ನ ಬಟಿಂಡಾ ಜಿಲ್ಲೆನಲ್ಲಿ ಆಮ್ ಆದ್ಮಿ ಪಕ್ಷದ ಬ್ಲಾಕ್ ಅಧ್ಯಕ್ಷನ ಜೊತೆಗೆ 5 ಜನರನ್ನ NIA ವಶಕ್ಕೆ ಪಡ್ಕೊಂಡಿದೆ. ಅಫ್ಕೋರ್ಸ್ ಈಗ ಸಿಕ್ಕಿರೋದು ಸಣ್ಣ ಮೀನು ಅಷ್ಟೇ, ಇನ್ನು ದೊಡ್ಡ ತಿಮಿಂಗಿಲಗಳನ್ನು ಹಿಡಿಯೋದಕ್ಕೆ ಬಾಕಿ ಇದೆ. ವೀಕ್ಷಕರೇ, ಇದರಲ್ಲಿ ನಾವು 3 ವಿಷಯಗಳನ್ನು ನೋಡಬಹುದು. ಲಾರೆನ್ಸ್ ಬಿಷ್ಣೋಯ್ನಂತಹ ಗ್ಯಾಂಗ್ಸ್ಟರ್ಗಳು, ಡ್ರಗ್ ಮಾಫಿಯಾ ಹಾಗೂ ಖಲಿಸ್ತಾನಿ ಭಯೋತ್ಪಾದನೆ, ಈ 3 ವಿಷಯಗಳ ಮಧ್ಯೆ ಒಂದು ಸ್ಟ್ರಾಂಗ್ ಕನೆಕ್ಷನ್ ಇದೆ. ಅದರಲ್ಲೂ ಡ್ರಗ್ಸ್ ಮಾಫಿಯಾ ತುಂಬ ವೇಗವಾಗಿ ಸ್ಪ್ರೆಡ್ ಆಗ್ತಾ ಇದೆ. NIA ಹಾಗೂ FBI ಮಧ್ಯೆ ಮೀಟಿಂಗ್ ನಡೆದಿದ್ದು ಮುಖ್ಯವಾಗಿ ಈ ವಿಚಾರದ ಮೇಲೇನೆ. ಆದರೆ ಇಂಥ ಭಯಾನಕ ದಂಧೆನಲ್ಲಿ ಆಮ್ ಆದ್ಮಿಯ ಬ್ಲಾಕ್ ಅಧ್ಯಕ್ಷ ಎಲ್ಲಿಂದ ಬಂದ? ಹಾಗೆ ಎಲ್ಲೆಲ್ಲ arvindkejriwal ಹೋಗ್ತಿದ್ದಾರೆ ಅಲ್ಲೆಲ್ಲ ಇಂಥ ಜನ ಇರ್ತಾರೆ. ಸದ್ಯದಲ್ಲೇ NIA ಈ ರಹಸ್ಯಗಳನ್ನು ಹೊರಗೆಳೆಯುತ್ತೆ. ಇದು ಕೇವಲ ಖಲಿಸ್ತಾನಿಗಳು ಮಾಡ್ತಾ ಇರೋ ಕೆಲಸ ಅಲ್ಲವೇ ಅಲ್ಲ. ಇದ್ರ ಜೊತೆಗೆ ISIS, Al Qaeda, Lashkar e Taiba, Jaish e Mohammed and ಚೈನಾದ ಕೆಲವು ಸಂಘಟನೆಗಳು ಸೇರ್ಕೊಂಡಿವೆ. ಎಲ್ಲ ಸಂಘಟನೆಗಳು ಸೇರಿಕೊಂಡು ಭಾರತ, ಕೆನಡಾ, america, ಫ್ರಾನ್ಸ್ಗಳಲ್ಲಿ ಈ ಭಯೋತ್ಪಾದನೆ ನಡೆಸೋದಕ್ಕೆ ಹೊಂಚು ಹಾಕ್ತಾ ಇವೆ. ಅವತ್ತು ಖಲಿಸ್ತಾನಿಗಳನ್ನು ಸಾಕಿದ್ದ ಅಮೇರಿಕಾನೇ ಈಗ ಅವರಿಂದ ಬಚಾವಾದರೆ ಸಾಕು ಅನ್ನೋ ಮಟ್ಟಿಗೆ ಬಂದು ನಿಂತಿದೆ. ಬೇರೆ ದೇಶಗಳಿಗೆ ಇವರನ್ನ ಕಂಟ್ರೋಲ್ ಮಾಡೋದೇ ದೊಡ್ಡ ಸವಾಲಾಗಿ ಹೋಗಿದೆ. ಆದರೆ ಭಾರತದಲ್ಲಿ ಇವರ ಆಟ ನಡೆಯೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಇಲ್ಲಿರೋದು ಮೋದಿ ಸರ್ಕಾರ. ಅವ್ರು ಎಷ್ಟೇ ಗಲಭೆ ಎಬ್ಸೋದಕ್ಕೆ ನೋಡಿದ್ರೂ ajitdoval ಅವ್ರ ಮೇಲೆ ಹದ್ದಿನ ಕಣ್ಣಿಟ್ಟೇ ಇಟ್ಟಿರ್ತಾರೆ. ಸೊ ವೆರಿ ಸೂನ್ ಎಲ್ಲದಕ್ಕೂ ಉತ್ತರ ಸಿಗುತ್ತೆ. ನ್ಯೂಸ್ ಸೆನ್ಸ್ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವೇನೂ ನಮ್ಮ TV Vikrama ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದಾಗಿತ್ತು ಇವತ್ತಿನ ನ್ಯೂಸ್ ಸೆನ್ಸ್. ನೋಡ್ತಾ ಇರಿ TV Vikrama. ದೇಶ ನಿಮ್ಮ ಕೈಯಲ್ಲಿ, ಅಂದರೆ ನಮ್ಮೆಲ್ಲರ ಕೈಯಲ್ಲಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.